ಅಷ್ಟ ಐಶ್ವರ್ಯಗಳನ್ನು ಕರುಣಿಸುವಂಥ ಈ ಅಕ್ಷಯ ಪಾತ್ರೆಯನ್ನು ಮನೆಯಲ್ಲಿ ಸ್ಥಾಪಿಸೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ ಗೊತ್ತಾ ನಿಮಗೆ? ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು, ಇದರಿಂದ ಏನೆಲ್ಲ ಪ್ರಯೋಜನಗಳು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಈ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡೋದಕ್ಕೆ ಅಂತ ನಾವು ಹೊಸದಾಗಿ ಒಂದು ಮಡಿಕೆಯನ್ನು ತೊಗೊಂಬರ್ಬೇಕಾಗತ್ತೆ. ಮಣ್ಣಿನ ಮಡಿಕೆ, ಚಿಕ್ಕದಾದರೂ ಪರವಾಗಿಲ್ಲ. ಅದನ್ನು ನೀಟಾಗಿ ತೊಳೆದು ಅದಕ್ಕೆ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ಕೋಬೇಕು. ಅರಿಶಿಣವನ್ನು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೊಂಡು ಒಂದು ಪೇಸ್ಟ್ ರೀತಿ ತಯಾರು ಮಾಡಿಕೊಂಡು ಮಡಿಕೆ ಪೂರ್ತಿಯಾಗಿ ಅರಿಶಿಣವನ್ನು ಹಚ್ಚಬೇಕಾಗತ್ತೆ. ಅರಿಶಿಣ ಹಚ್ಚಿದ ನಂತರ ಸ್ವಲ್ಪ ಹೊತ್ತು ಅದನ್ನು ಹಾಗೆ ಒಣಗೋದಕ್ಕೆ ಬಿಟ್ಟು ಅನಂತರ ಕುಂಕುಮವನ್ನು ಸ್ವಲ್ಪ ನೀರಿನಲ್ಲಿ ಕಲಿಸ್ಕೊಂಡು ಈ ಒಂದು ಮಡಿಕೆಯ ಮೇಲೆ ಶ್ರೀ ಅಂತ ಬರ್ಕೊಳ್ಬೇಕು. ಶ್ರೀ ಅನ್ನೋದು ಒಂದು ಬೀಜಾಕ್ಷರ ಮಂತ್ರ. ಅದರಲ್ಲೂ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತಹ ಬೀಜಾಕ್ಷರಿ ಮಂತ್ರ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಶ್ರೀ ಅಂತ ಬರ್ಕೊಂಡಿದ ನಂತರ ಅದೇ ಕುಂಕುಮವನ್ನು ಬಳಸಿ ಒಂದು ಐದು ಕಡೆ ಬೊಟ್ಟನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ ಈ ಮಡಿಕೆಗೆ. ಇವಾಗ ಈ ಮಡಿಕೆಯನ್ನು ಸ್ವಲ್ಪ ಒಣಗೋದಕ್ಕಿಡೋಣ. ಅಷ್ಟರಲ್ಲಿ ಒಂದು ಪೀಠದ ಮೇಲೆ ಒಂದು ಅಷ್ಟದಳ ಪದ್ಮದ ರಂಗೋಲಿಯನ್ನು ನಾನು ಹಾಕೊಳ್ತಾ ಇದ್ದೀನಿ. ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕ್ಬೋದು, ಅಥವಾ ಸ್ಟಾರ್ ರಂಗೋಲಿಯನ್ನು ಹಾಕೊಬೋದು, ಅಥವಾ ಕುಬೇರ ರಂಗೋಲಿಯನ್ನು ಹಾಕೊಬೋದು, ಐಶ್ವರ್ಯ ರಂಗೋಲಿಯನ್ನು ಹಾಕೊಬೋದು. ದೇವರ ರಂಗೋಲಿಗಳು, ಅದರಲ್ಲೂ ಲಕ್ಷ್ಮೀ ದೇವಿಗೆ ಸಂಬಂಧಪಟ್ಟಂತಹ ರಂಗೋಲಿಗಳನ್ನು ಹಾಕಿದ್ರೆ ತುಂಬಾ ಶ್ರೇಷ್ಠ. ಪದ್ಮ, ಅಷ್ಟದಳ ಪದ್ಮ ಲಕ್ಷ್ಮಿಗೆ ಅತ್ಯಂತ ಪ್ರಿಯವಾಗಿರುವಂತಹ ರಂಗೋಲಿ ಆಗಿರೋದ್ರಿಂದ ಅದನ್ನೇ ನಾನಿವತ್ತು ಹಾಕೊಂಡಿದ್ದೀನಿ. ಹಾಗೆ ಹಾಕೋದಕ್ಕೂ ಕೂಡ ತುಂಬಾ ಸುಲಭವಾಗಿದೆ. ಹಾಗಾಗಿ ಇವಾಗ ಈ ರಂಗೋಲಿಯ ಮೇಲೆ ನಾವು ಮಡಿಕೆಯನ್ನು ತಯಾರು ಮಾಡ್ಕೊಂಡಿದ್ವಲ್ಲ, ಅದನ್ನು ಇಟ್ಕೊಂಡಿದ್ದೀನಿ. ಇವಾಗ ಈ ಮಡಿಕೆಯ ಒಳಗಡೆ ಎರಡು ವಸ್ತುಗಳನ್ನು ಹಾಕ್ಬೋದು. ನಾನು ಲಾಸ್ಟ್ ಇಯರ್ ಎಲ್ಲ ಉಪ್ಪನ್ನು ಹಾಕಿ ತೋರಿಸಿದ್ದೀನಿ. ಈ ವರ್ಷ ಅಕ್ಕಿಯನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಉಪ್ಪಾದರೂ ಹಾಕ್ಬೋದು, ಅಕ್ಕಿಯನ್ನಾದರೂ ಹಾಕ್ಬೋದು. ಯಾವ್ದು ಹಾಕಿದ್ರೂ ತಪ್ಪಿಲ್ಲ. ಉಪ್ಪನ್ನು ಬೇಕಾದರೂ ನೀವು ಹಾಕೊಳ್ಬೋದು, ಕಲ್ಲುಪ್ಪನ್ನು, ಅಥವಾ ಅಕ್ಕಿಯನ್ನು ಕೂಡ ನೀವು ಹಾಕ್ಬೋದು. ಕಲ್ಲುಪ್ಪನ್ನು ಹಾಕ್ತೀರಾ ಅಂದರೆ ಹೊಸ ಪ್ಯಾಕೆಟ್ ಕಲ್ಲುಪ್ಪನ್ನು ತೊಗೊಂಡು ಬಂದು ಅದರಿಂದ ಈ ಒಂದು ಅಕ್ಷಯ ಪಾತ್ರೆಗೆ ಉಪ್ಪನ್ನು ಹಾಕಿ. ಅಕ್ಕಿ ಆದರೆ ನೀವು ಮನೆಯಲ್ಲಿ ಬಳಸುವಂಥ ಅಕ್ಕಿಯನ್ನೇ ಹಾಕ್ಬೋದು. ಮೂರು ಇಡಿಯಷ್ಟು ಅಕ್ಕಿಯನ್ನು ಹಾಕೊಂಡಿದ್ದೀನಿ. ಅನಂತರ ಇವಾಗ ನಾವು ಈ ಒಂದು ಕೆಲವೊಂದು ವಸ್ತುಗಳನ್ನು ಈ ಒಂದು ಅಕ್ಷಯ ಪಾತ್ರೆ ಒಳಗಡೆ ಹಾಕಬೇಕಾಗತ್ತೆ. ಅದರಲ್ಲಿ ಮುಖ್ಯವಾಗಿ ಚಿನ್ನ, ಬೆಳ್ಳಿ. ಚಿನ್ನ ಬೆಳ್ಳಿಯ ಯಾವುದೇ ವಸ್ತುಗಳನ್ನಾದರೂ ನೀವು ಹಾಕ್ಬೋದು.
ಬೆಳ್ಳಿ ನಾಣ್ಯ, ಚಿನ್ನದ ನಾಣ್ಯ ಆಗಿರ್ಬೋದು, ಚಿನ್ನದ ಮೂಗ್ನತ್ತು, ಬೆಳ್ಳಿ ಕಾಲುಂಗ್ರ, ಈ ರೀತಿ ನಿಮ್ಮ ಹತ್ರ ಏನಿರುತ್ತೋ ಚಿನ್ನದ್ದು ಬೆಳ್ಳಿದು ಚಿಕ್ಕ ಚಿಕ್ಕದೇ ಆಗಿದ್ರೂ ಕೂಡ ಅದನ್ನು ನೀವು ಹಾಕ್ಬೋದು. ಅದ್ರ ಜೊತೆ ದುಡ್ಡನ್ನು ಕೂಡ ಇಡಬೇಕಾಗತ್ತೆ. ಅಂದರೆ ನೋಟಿನ ಜೊತೆ ಕೆಲವೊಂದು ನಾಣ್ಯಗಳನ್ನು ಕೂಡ ನೀವು ಹಾಕ್ಬೋದು. ಇದನ್ನೆಲ್ಲ ಒಂದು ಪೌಚಲ್ಲಿ ಅಥವಾ ಒಂದು ಬಟ್ಟೆಯಲ್ಲಿ ಸುತ್ತಬಿಟ್ಟು ಈ ಒಂದು ಅಕ್ಷಯ ಪಾತ್ರೆ ಮೇಲೆ ಇಡಬೇಕಾಗತ್ತೆ. ನಾನಿವತ್ತು ಇವುಗಳನ್ನೆಲ್ಲ ಹಾಕೋದಕ್ಕೆ ಈ ರೀತಿಯಾದಂತಹ ಪೋಟ್ಲಿ ಅಂತ ಕರಿತೀವಲ್ವ, ಪೌಚ್, ಇದನ್ನು ಬಳಸ್ತಾ ಇದ್ದೀನಿ. ಇದೇ ಥರದ ಪೌಚ್ ಬಳಸಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಒಂದು ಚಿಕ್ಕ ಕೆಂಪು ಬಟ್ಟೆ, ಅಂದರೆ ಒಂದು ಬ್ಲೌಸ್ ಪೀಸ್ ಇರುತ್ತಲ್ಲ, ಅದನ್ನೇ ಸಣ್ಣದಾಗಿ ಕಟ್ ಮಾಡಿಕೊಂಡು ಅದರೊಳಗಡೆ ಎಲ್ಲ ವಸ್ತುಗಳನ್ನು ಹಾಕಿ ನೀಟಾಗಿ ಫೋಲ್ಡ್ ಮಾಡಿ ಮಡಚ್ಬಿಟ್ಟು ಈ ಅಕ್ಷಯ ಪಾತ್ರೆಯ ಮೇಲೆ ಇಡ್ಬೋದು. ಇವಾಗ ನಾನು ಎಲ್ಲ ವಸ್ತುಗಳನ್ನು ಈ ಒಂದು ಪೌಟ್ಲಿ ಒಳಗಡೆ ಹಾಕ್ಕೊಳ್ತಾ ಇದ್ದೀನಿ. ಚಿನ್ನ ಹಾಗೆ ಬೆಳ್ಳಿಯ ಉಂಗುರ ಹಾಕ್ಕೊಂಡಿದ್ದೀನಿ, ದುಡ್ಡನ್ನು ಇಟ್ಕೊಂಡಿದ್ದೀನಿ. ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಇಡ್ಬೋದು. ಇಷ್ಟೇ ಇಡಬೇಕು ಅಷ್ಟೇ ಇಡಬೇಕು ಅನ್ನೋ ಅಗತ್ಯ ಏನೂ ಇಲ್ಲ. ಸ್ವಲ್ಪ ಕಾಯಿನ್ಸನ್ನು ಕೂಡ ಇದರೊಳಗಡೆ ಹಾಕ್ತಾ ಇದ್ದೀನಿ. ಕಾಯಿನ್ಸನ್ನು ಅಷ್ಟೇ, ಇಷ್ಟೇ ಹಾಕಬೇಕು ಅಂತ ಏನೂ ಇಲ್ಲ, ನಿಮ್ಮ ಕೈಲಿ ಎಷ್ಟು ಸಾಧ್ಯನೋ ಅಷ್ಟು ಹಾಕ್ಕೊಳ್ಳಿ. ಅಕ್ಷಯ ಪಾತ್ರೆ ಸ್ಥಾಪನೆ ಮಾಡೋದಕ್ಕೆ ಇಷ್ಟು ವಸ್ತುಗಳನ್ನು ಹಾಕಿದ್ರೆ ಸಾಕಾಗತ್ತೆ. ಇದರ ಹೊರತಾಗಿ ನಿಮ್ಮ ಹತ್ರ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳು ಅಂದರೆ ಕವಡೆಗಳು, ಗೋಮತಿ ಚಕ್ರ, ಕಮಲದ ಬೀಜ, ಗುಲ್ಗಂಜಿ, ಮುತ್ತುಗಳು ಇವೆಲ್ಲ ಇದೆ ಅಂತ ಅಂದರೆ ಅವುಗಳನ್ನು ಕೂಡ ಎರಡೆರಡು ಹಾಕಿದ್ರೆ ತುಂಬಾ ಒಳ್ಳೆಯದು. ಇವೆಲ್ಲ ಲಕ್ಷ್ಮಿಯ ಸ್ವರೂಪ. ಹಾಕಲೇಬೇಕು ಅಂತಲೂ ಇಲ್ಲ, ಇದ್ದರೆ ಹಾಕೊಳ್ಳಿ, ಹಾಕೊಂಡ್ರೆ ತುಂಬ ಒಳ್ಳೆಯದು ಅಂತ ಅಷ್ಟೇ. ನಮ್ಮನೇಲಿ ಇತ್ತು, ಹಾಗಾಗಿ ಎಲ್ಲ ಎರಡೆರಡು ವಸ್ತುಗಳನ್ನು ನಾನು ತಗೊಂಡಿದ್ದೀನಿ. ಹಾಗೆ ಏಲಕ್ಕಿಯನ್ನು ಕೂಡ ತಗೊಂಡಿದ್ದೀನಿ. ಏಲಕ್ಕಿ, ಲವಂಗ ಈ ಎರಡು ವಸ್ತುಗಳು ಲಕ್ಷ್ಮಿಗೆ ಪ್ರಿಯವಾಗಿರುವಂಥದ್ದು. ಹಾಗೆ ಧನಾಕರ್ಷಣೆಯನ್ನು ಮಾಡುತ್ತೆ, ಹಣವನ್ನು ಆಕರ್ಷಣೆ ಮಾಡುತ್ತೆ. ಹಾಗಾಗಿ ಎಲ್ಲ ವಸ್ತುಗಳನ್ನು ಕೂಡ ಈ ಒಂದು ಪೋಟ್ಲಿ ಒಳಗಡೆ ಹಾಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಒಂದು ಅರ್ಶಿಣದ ಕೊಂಬನ್ನು ಕೂಡ ಇದರೊಳಗಡೆ ಸೇರಿಸ್ಬೋದು, ಅದು ಕೂಡ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತು. ಎಲ್ಲ ವಸ್ತುಗಳನ್ನು ಇದರೊಳಗಡೆ ಹಾಕೊಂಡಿದ ನಂತರ ಇದನ್ನು ಟೈಟಾಗಿ ಗಂಟನ್ನು ಹಾಕಿ ಕಟ್ಕೊಳ್ಳಿ. ಕಟ್ಟಿದ ನಂತರ ಈ ಒಂದು ಪೌಚನ್ನು ಆ ಒಂದು ಅಕ್ಷಯ ಪಾತ್ರೆ ನಾವೇನು ತಯಾರು ಮಾಡ್ಕೊಂಡಿದ್ದೀವಿ ಅದರ ಒಳಗಡೆ ಇಡಬೇಕಾಗತ್ತೆ. ಈ ಥರ ಪೌಚ್ ಇಲ್ಲದೆ ಇರೋರು ಕೆಂಪು ಬಟ್ಟೆಯಲ್ಲಿ ಎಲ್ಲ ವಸ್ತುಗಳನ್ನು ಹಾಕಿ ಮಡಚಿ ಆ ಬ ಒಂದು ಬಟ್ಟೆಯನ್ನು ಈ ಅಕ್ಷಯ ಪಾತ್ರೆ ಮೇಲೆ ಇಡಬೇಕಾಗತ್ತೆ. ಇಟ್ಟ ನಂತರ ಇದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹಾಗೆ ಸ್ವಲ್ಪ ಘಮ ಇರಲಿ ಅಂತ ಅನ್ನೋ ಕಾರಣಕ್ಕೋಸ್ಕರ ಜವ್ವಾದ ಪೌಡರು ನಿಮ್ಮ ಮನೇಲಿದ್ದರೆ ಅದನ್ನು ಕೂಡ ಸ್ವಲ್ಪ ಅದರ ಮೇಲ್ಗಡೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ಆನಂತರ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ಕೆಂಪು ಹೂವಾಗಲಿ, ಮಲ್ಲಿಗೆ ಹೂವಾಗಲಿ, ಸಂಪಿಗೆ ಹೂವಾಗಲಿ ಯಾವುದಾದ್ರೂ ಒಂದು ಹೂವನ್ನು ಇಟ್ಟು ಅಕ್ಷಯ ಪಾತ್ರೆಯನ್ನು ಮುಟ್ಟು ನಮಸ್ಕಾರ ಮಾಡಿಕೊಂಡು ನಮ್ಮ ಮನೆಯಲ್ಲಿ ಧನಧಾನ್ಯದ ಕೊರತೆ ಯಾವತ್ತಿಗೂ ಕೂಡ ಬರಬಾರ್ದು ಅಂತ ಲಕ್ಷ್ಮೀ ದೇವಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ. ಧನಧಾನ್ಯ ಅಂತಂದರೆ, ಧನ ಅಂತಂದರೆ ಹಣ, ಧಾನ್ಯ ಅಂತಂದರೆ ಇವಾಗ ನಾವು ಅಕ್ಕಿ, ಬೇಳೆ ಎಲ್ಲವೂ ಕೂಡ ಬಳಸ್ತೀವಲ್ವ, ಅದೇ ಆಗಿರುತ್ತೆ. ಹಾಗಾಗಿನೇ ನಾವು ಈ ಅಕ್ಷಯ ಪಾತ್ರೆಯ ಒಳಗಡೆ ಅಕ್ಕಿಯನ್ನು ಹಾಕಿರುವಂಥದ್ದು. ಯಾವತ್ತಿಗೂ ಕೂಡ ನಮಗೆ ಅನ್ನದ ಕೊರತೆ ಕಾಡದೇ ಇರಲಿ, ಹಣದ ಕೊರತೆ ಕೂಡ ಕಾಡದೇ ಇರಲಿ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾಗಿ ಅಕ್ಷಯ ಪಾತ್ರೆಯನ್ನು ಪೂಜೆ ಮಾಡುವಂಥದ್ದು. ಇನ್ನು ಈ ಅಕ್ಷಯ ಪಾತ್ರೆಯನ್ನು ಯಾವ ದಿನ ಸ್ಥಾಪನೆ ಮಾಡಬೇಕು ಅಂತಂದರೆ ಬಹಳ ಮುಖ್ಯವಾಗಿ ಅಕ್ಷಯ ತೃತೀಯ ದಿನ ಸ್ಥಾಪನೆ ಮಾಡಿ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಅದನ್ನು ಹೊರತುಪಡಿಸಿ ಪ್ರತಿ ಶುಕ್ರವಾರ ನೀವು ಈ ರೀತಿ ಅಕ್ಷಯ ಪಾತ್ರೆಯನ್ನು ಮನೆಯಲ್ಲಿ ಸಿದ್ಧತೆ ಮಾಡಿಕೊಂಡು ಪೂಜೆ ಮಾಡ್ಬೋದು. ಇನ್ನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹಾಗೆ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡ್ತೀವಲ್ವ, ಧನಲಕ್ಷ್ಮಿ ಪೂಜೆ, ಅವತ್ತಿನ ದಿವಸನೂ ಕೂಡ ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡ್ಬೋದು. ಈ ರೀತಿ ಅಕ್ಷಯ ಪಾತ್ರೆಯನ್ನು ನಾವು ಮನೆಯಲ್ಲಿ ಸ್ಥಾಪನೆ ಮಾಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಹಣದ ಹಾಗೆ ಅನ್ನದ ಕೊರತೆ ಖಂಡಿತವಾಗ್ಲೂ ಕಾಡೋದಿಲ್ಲ. ಇನ್ನು ಈ ಅಕ್ಷಯ ಪಾತ್ರೆಯ ಒಳಗಡೆ ಹಾಕಿರುವಂಥ ಅಕ್ಕಿಯನ್ನು ಪ್ರತಿ ವಾರನೂ ಕೂಡ ಚೇಂಜ್ ಮಾಡಬೇಕಾಗತ್ತೆ. ಬಳಸಿರೋವಂಥ ಅಕ್ಕಿಯನ್ನು ಯಾವುದಾದ್ರೂ ಸಿಹಿ ನೈವೇದ್ಯವನ್ನು ಮಾಡಿ ದೇವ್ರಿಗಿಟ್ಟು ನೀವು ಪ್ರಸಾದವನ್ನು ತಗೊಳ್ಬೋದು. ಇನ್ನು ವಸ್ತುಗಳನ್ನು ಏನು ಹಾಕಿದ್ದೀವಲ್ವ, ಅದರಲ್ಲಿ ಹಾಕಿರುವಂಥ ದುಡ್ಡನ್ನು ದೇವರ ಕಾರ್ಯಕ್ಕೆ ಉಪಯೋಗಿಸಿ ಅಥವಾ ಒಳ್ಳೆ ಕಾರ್ಯಕ್ಕೆ ಉಪಯೋಗಿಸ್ಕೊಳ್ಳಿ. ಇನ್ನು ಚಿನ್ನ, ಬೆಳ್ಳಿ ಅದೆಲ್ಲದನ್ನು ಕೂಡ ಮತ್ತೊಂದು ಸಲ ನೀವು ಅಕ್ಷಯ ಪಾತ್ರೆಯನ್ನು ಸ್ಥಾಪನೆ ಮಾಡುವಾಗ ಬಳಸ್ಬೋದು. ಶುಕ್ರವಾರ ಸ್ಥಾಪನೆ ಮಾಡಿದ್ರೆ ನೆಕ್ಸ್ಟು ಗುರುವಾರದ ದಿವಸ ತೆಗೆದು ಎಲ್ಲದನ್ನು ಕೂಡ ಕ್ಲೀನ್ ಮಾಡಿಕೊಂಡು ಮತ್ತೆ ಶುಕ್ರವಾರ ನೀವು ಸ್ಥಾಪನೆ ಮಾಡ್ಕೊಳ್ಬೋದು. ಅಕ್ಷಯ ತೃತೀಯ ದಿನ ಮಾ ಸ್ಥಾಪನೆ ಮಾಡಿದ್ರೆ ಅದನ್ನು ಕೂಡ ನೆಕ್ಸ್ಟ್ ಗುರುವಾರ ತೆಗೆದು ನೀವು ಚೇಂಜ್ ಮಾಡ್ಕೊಳ್ಬೋದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಅಕ್ಷಯ ಪಾತ್ರೆಯನ್ನು ಯಾವ ರೀತಿ ಸ್ಥಾಪನೆ ಮಾಡಿ ಪೂಜೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.